ಆನೇಕಲ್ ತಾಲೂಕಿನ ತೆಲಗರಹಳ್ಳಿ ಕಿತ್ತೂರು ರಾಣಿ ಚನ್ನಮ್ಮ ವಸತಿ ಶಾಲೆಯ ವಿದ್ಯಾರ್ಥಿಗಳಿಗೆ ಕಾರ್ಲ್ಜಾಯ್ಸ್ ಕಂಪನಿ, ಕಾಳಿದಾಸ ಮತ್ತು ಸಂಗೊಳ್ಳಿ ರಾಯಣ್ಣ ಹಳೆಯ ವಿದ್ಯಾರ್ಥಿಗಳ ಸಂಘ ಹಾಗೂ ಸ್ಥಳೀಯ ಹಿತರಕ್ಷಣಾ ಸಮಿತಿ ಸಹಯೋಗದಲ್ಲಿ ನೇತ್ರ ಪರೀಕ್ಷೆ ನಡೆಸಿ ಅವಶ್ಯಕತೆ ಇರುವ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಕನ್ನಡಕಗಳನ್ನು ವಿತರಿಸಲಾಯಿತು. ಮುಖ್ಯಮಂತ್ರಿಗಳ ಜಂಟಿ ಕಾರ್ಯದರ್ಶಿ ರಾಮಯ್ಯ ಕನ್ನಡಕಗಳನ್ನು ವಿತರಿಸಿ ಮಾತನಾಡಿ, ವಿದ್ಯಾರ್ಥಿಗಳು ಸೂಕ್ತ ತಪಾಸಣೆ ಮಾಡಿಸಿಕೊಳ್ಳದೆ ದೃಷ್ಟಿ ಸಮಸ್ಯೆಯಿಂದ ಬಳಲುತ್ತಾರೆ. ಇದಕ್ಕೆ ಪರಿಹಾರವೆಂಬಂತೆ ವೈದ್ಯಕೀಯ ತಪಾಸಣೆ ನಡೆಸಿ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಕನ್ನಡಕಗಳನ್ನು ನೀಡುವ ಮೂಲಕ ಉತ್ತಮ ಕೆಲಸ ಮಾಡಲಾಗಿದೆ. ವಸತಿ ಶಿಕ್ಷಣ ಸಂಸ್ಥೆಗಳ ಮೂಲಕ ಗ್ರಾಮೀಣ ಭಾಗದ ಹೆಣ್ಣು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡಿ ಮುಖ್ಯವಾಹಿನಿಗೆ ತರಲು ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆಗಳನ್ನು ತೆರೆದಿದೆ. ಸರ್ಕಾರ ಎಲ್ಲ ಸೌಲಭ್ಯಗಳನ್ನು ಉಚಿತವಾಗಿ ನೀಡಿ ನವೋದಯ ಶಾಲೆಗಳ ಮಾದರಿಯಲ್ಲಿ ಶಿಕ್ಷಣ ನೀಡುತ್ತಿದೆ ಎಂದರು. ಕ್ರೈಸ್ತ ಸಂಸ್ಥೆಯ ಹೆಚ್ಚುವರಿ ನಿರ್ದೇಶಕ ಕುಪ್ಪೂರು ಲಿಂಗಯ್ಯ, ಕಾಳಿದಾಸ ಮತ್ತು ಸಂಗೊಳ್ಳಿ ರಾಯಣ್ಣ ಹಳೆಯ ವಿದ್ಯಾರ್ಥಿಗಳ ಸಂಘದ ನಿರ್ದೇಶಕ ಸುದರ್ಶನ್, ಸ್ಥಳೀಯ ಹಿತರಕ್ಷಣಾ ವೇದಿಕೆಯ ಉಪಾಧ್ಯಕ್ಷ ಶಾಂತಕುಮಾರ್, ವಸತಿ ಶಾಲೆಯ ಪ್ರಾಚಾರ್ಯ ರಾಮಣ್ಣ ಉಪಸ್ಥಿತರಿದ್ದರು.
ಅಲ್ವಾ? ಆಮೇಲೆ ಸೋಪ್ ಕಿಟ್ಟು ಸ್ನಾನಕ್ಕೆ, ಬಟ್ಟೆ ಒಗೆಯೋಕ್ಕೆ ಸೋಪು, ತಲೆಗೆ ಆ, ಕೊಬ್ಬರಿ ಎಣ್ಣೆ, ಹಲ್ಲುಜ್ಜಲಿಕ್ಕೆ ಪೇಸ್ಟು, ಬ್ರಷ್ಷು ಅಲ್ವಾ? ಯೂನಿಫಾರ್ಮ್ ಕೊಡ್ತಾ ಇದ್ದೀರಾ? ಇಷ್ಟೆಲ್ಲ ಸರ್ಕಾರ ನಿಮಗೆ ಕೊಡ್ತಾ ಇದೆ. ಆಮೇಲೆ ನಿಮ್ಮನ್ನೆಲ್ಲ ನೋಡ್ಕೊಳ್ಳಿಕ್ಕೆ ನಮ್ಮನ್ನೆಲ್ಲ ಇಟ್ಟಿದ್ದಾರೆ ಸೂಪರ್ವಿಷನ್. ನಿಮ್ಮ ಮಾಸ್ಟರ್ಗಳೆಲ್ಲ ನಿಮಗೆ ಶಿಕ್ಷಣ ಕೊಡಲಿಕ್ಕೆ ನಿಮ್ಮ ನಿಮ್ಮ ಮಾಡಬೇಕು, ಅಭ್ಯಾಸ ಮಾಡಬೇಕು. ಇಲ್ಲಿ ಉಮ್, ಉತ್ತಮವಾದ ಪರಿಸರ ಇದೆ. ನನಗೆ ಬಹಳ ಖುಷಿ ಆಯಿತು. ಟೌನ್ ಪಕ್ಕದಲ್ಲಿ ಇಂಥ ಒಂದು ವಾತಾವರಣದಲ್ಲಿ ಆ, ಒಂದು ಶಾಲೆ, ಹೆಣ್ಣು ಮಕ್ಕಳ ಶಾಲೆ ನಡೀತದೆ. ಇಷ್ಟು ಜನ ಹೆಣ್ಣು ಮಕ್ಕಳಿಗೆ ಉತ್ತಮವಾದ ಶಿಕ್ಷಣ ಸಿಗ್ತಾ ಇದೆ ಅಂತೇಳಿ ಸರ್ಕಾರದಿಂದ ಇಷ್ಟೊಂದು ಉತ್ತಮವಾದ ವಾತಾವರಣ ಕ್ರಿಯೇಟ್ ಮಾಡಿದ್ದಾರೆ ಅಂತೇಳಿ ಬಹಳ ಖುಷಿ ಆಯ್ತು. ನಾನು ಈ ಇಲಾಖೆಯಲ್ಲಿ ತೊಂಬತ್ತು ಎಂಬತ್ತ ಮೂರರಿಂದ ಕೆಲಸ ಮಾಡೋದು. ಈಗ ನಾನು ಮುಖ್ಯಮಂತ್ರಿಗಳ ಜಂಟಿ ಕಾರ್ಯದರ್ಶಿ ಆಗಿದ್ದೇನೆ. ಮುಖ್ಯಮಂತ್ರಿಗಳಿದ್ದಾರಲ್ಲ ಈಗ, ಗೊತ್ತಾ? ಚೆನ್ನಾಗಿ ಓದಿದ್ರೆ ದೊಡ್ಡ ದೊಡ್ಡ ಹುದ್ದೆಗಳಿಗೆ ಹೋಗ್ಬೋದು. ಈಗ ನೀವೇನು ಓದ್ತೀರಿ, ಈಗ ನಿಮ್ಮ ಜೀವನ ಏನಿದೆ, ವಿದ್ಯಾರ್ಥಿ ವಿದ್ಯಾರ್ಥಿನಿ ದಶೆಯಲ್ಲಿ, ಸ್ಟೂಡೆಂಟ್ ಅವಧಿಯಲ್ಲಿ ಚೆನ್ನಾಗಿ ಅಭ್ಯಾಸ ಮಾಡಿ ನಿಮ್ಮ ಜೀವನನ ಸರಿಯಾಗಿ ರೂಪಿಸ್ಕೊಳ್ಳದೆ ಹೋದರೆ ಜೀವನ ಪರ್ಯಂತ ಎಲ್ಲ ನೀವು ಸಫರ್ ಬೀಳ್ಬೇಕಾಗ್ತದೆ. ಈಗ ಒಂದು ಹತ್ತು ವರ್ಷದ ಸ್ಟೂಡೆಂಟ್ ವಿದ್ಯಾರ್ಥಿ ಜೀವನದಲ್ಲಿ ಚೆನ್ನಾಗಿ ಓದಿದ್ರೆ ಜೀವನವೆಲ್ಲ ಸುಖವಾಗಿರ್ಬೋದು. ಇದೆರಡು ಪದ ಅರ್ಥ ಮಾಡ್ಕೊಳ್ಳಿ.
ಗೊತ್ತಾಯ್ತಾ? ಅದಕ್ಕೆ ಈಗ ಎಷ್ಟು ನೀವು ಎಷ್ಟು ಕಲಿತೀರಿ ಅಷ್ಟು ಉತ್ತಮ, ಎಷ್ಟು ಅಭ್ಯಾಸ ಮಾಡ್ತೀರಿ ಅಷ್ಟು ಉತ್ತಮ, ಇದು ಸೇರ್ತದೆ. ಸೊ ಹೀಗಾಗಿ ಸರ್ಕಾರ ನಿಮ್ಮ ಮೇಲೆ ಸಾಕಷ್ಟು ಖರ್ಚನ್ನು ಮಾಡ್ತದೆ. ಯಾಕೆ ಮಾಡ್ತದೆ? ನೀವೆಲ್ಲ ಉತ್ತಮ ಪ್ರಜೆಗಳಾಗಲಿ, ಉತ್ತಮ ಜ್ಞಾನವನ್ನು ಪಡ್ಕೊಳ್ಳಿ, ಈ ಸಮಾಜಕ್ಕೆ ನೀವು ಉತ್ತಮವಾದ ಒಂದು ಕೊಡುಗೆ ಕೊಡಲಿ ಅಂತೇಳಿ ಸರ್ಕಾರ ನಿಮ್ಮ ಮೇಲೆ ಬಹಳಷ್ಟು ಖರ್ಚನ್ನು ಮಾಡ್ತಾ ಇದೆ. ನೀವೆಲ್ಲ ಉತ್ತಮ ಪ್ರಜೆಗಳಾಗಿ ಚೆನ್ನಾಗಿ ಓದಿ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಇಂಜಿನಿಯರ್ ಆಗ್ಬೋದು, ಡಾಕ್ಟರ್ ಆಗ್ಬೋದು, ಆಫೀಸರ್ಗಳಾಗ್ಬೋದು, ನೀವು ಯಾವುದೇ ದೊಡ್ಡ ಸೈಂಟಿಸ್ಟ್ ಆಗ್ಬೋದು ಅಥವಾ ಮಂತ್ರಿಗಳಾಗ್ಬೋದು, ಶಾಸಕರಾಗ್ಬೋದು, ಈ ಥರ ಎಲ್ಲ ಬೇರೆ ಬೇರೆ ಥರ ಹೋಗ್ತಾ ಇರ್ತೀರಿ ನೀವು. ಆಗಕ್ಕೆ ಅವಕಾಶ ಇದೆ. ಎಲ್ಲ ಚೆನ್ನಾಗಿ ಓದಿ ಇವತ್ತಿನ ದಿವಸ ನಾವಿಲ್ಲಿ ಬರಲಿಕ್ಕೆ ಅವಕಾಶ ಮಾಡಿಕೊಟ್ಟ ಮಿತ್ರರಾದ ಕಪೂರ್ಲಿಂಗಯ್ಯವರಿಗೆ, ಈ ಸ್ಥಳೀಯ ಹಿತರಕ್ಷಣಾ ವೇದಿಕೆ ಮತ್ತು ಕಾರ್ಲ್ ಜಾಯ್ಸ್ ಕಂಪನಿ ಮತ್ತು ನಿಮ್ಮ ಪ್ರಿನ್ಸಿಪಾಲ್ರು, ಇಲ್ಲಿ ಟೀಚರ್ಸು ಇವರೆಲ್ಲರನ್ನೂ.